ನಮಸ್ಕಾರ ಎಲ್ಲರಿಗೂ, ಎಂ ರೀತಿ ಲಾಗ್ಸ್ಗೆ ಸ್ವಾಗತ. ಲಾಗ್ನ ಬುಧವಾರ ಸಾಯಂಕಾಲ ಅಂದರೆ ರಾತ್ರಿ ಅಡುಗೆ ಮತ್ತು ಗುರುವಾರ ಬೆಳಗಿನ ಲಾಗು ಮಿಕ್ಸ್ ಮಾಡಿ ಹಾಕಿದ್ದೀನಿ. ನನ್ನ ಡೈಲಿ ಲಾಗ್, ನನ್ನ ರೆಸಿಪೀಸ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡಿ. ಬುಧವಾರ ರಾತ್ರಿ ಅಡುಗೆಗೆ ವೆಜ್ ಪಲಾವನ್ನು ಮಾಡ್ಕೊಂಡಿದ್ದೀನಿ ಸಿಂಪಲ್ಲಾಗಿ. ಅದಕ್ಕೆ ತರಕಾರಿಗಳು ಕ್ಯಾರೆಟು, ಪೊಟ್ಯಾಟೊ, ಬೀನ್ಸ್, ಆನಿಯನ್, ಈರುಳ್ಳಿ ಮತ್ತು ಟೊಮೆಟೊ, ಒಂದು 4ರಿಂದ 5 ಮೆಣಸಿನ್ಕಾಯನ್ನು ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಎತ್ತಿಟ್ಕೊಂಡೀನಿ. ಸಾರಿ, ನನ್ನ ಮಗ ಅಳೋ ಸೌಂಡ್ ಅದು. ಎಲ್ಲ ಈರುಳ್ಳಿ, ಟೊಮೆಟೊ ಮತ್ತು ಎಲ್ಲ ತರಕಾರಿಗಳನ್ನು ಸಣ್ಣ ಸಣ್ಣದಾಗಿ ಕಟ್ ಮಾಡಿ ತೊಳೆದು ಸೈಡಲ್ಲಿ ಒಂದು ತಟ್ಟೆಯಲ್ಲಿ ಎತ್ತಿಟ್ಕೊಂಡೀನಿ. ನೀವು ಮೆಣಸಿನ್ಕಾಯನ್ನು ನೋಡಿ ಹಾಕಿ. ನಾನಿಲ್ಲಿ 5ರಿಂದ 6 ಮೆಣಸಿನ್ಕಾಯನ್ನು ತೊಗೊಂಡೀನಿ. ಖಾರ ಇದ್ದರೆ ಮೆಣಸಿನ್ಕಾಯಿ ಕ್ವಾಂಟಿಟಿಯನ್ನು ಕಡಿಮೆ ಮಾಡಿ, ಇಲ್ಲ ಖಾರ ಕಡಿಮೆ ಇದ್ದರೆ ನೀವು 5ರಿಂದ 6 ಮೆಣಸಿನ್ಕಾಯನ್ನು ತೊಗೋಬಹುದು. ನಾನಿಲ್ಲಿ 1.5 ಪಾವು ಅಂದರೆ 1 ಮತ್ತು ಅರ್ಧ ಪಾವು ಅಕ್ಕಿಯನ್ನು ತೊಗೊಂಡೀನಿ. ಈ ಅಕ್ಕಿಯನ್ನು ನಾನಿಲ್ಲಿ 5ರಿಂದ 10 ನಿಮಿಷ ಅಕ್ಕಿಯನ್ನು ಚೆನ್ನಾಗಿ ತೊಳೆದು ನೀರಲ್ಲಿ ನೆನೆ ಹಾಕಿದ್ದೀನಿ. ಇವಾಗ ಪಲಾವನ್ನು ರೆಡಿ ಮಾಡ್ಕೊಳ್ಳೋಣ. ಪಲಾವ್ ಮಾಡಲಿಕ್ಕೆ ಒಂದು ಕುಕ್ಕರನ್ನು ಬಿಸಿಗಿಟ್ಟು, ಕುಕ್ಕರ್ ಕಾದಾದ ನಂತರ ಸ್ವಲ್ಪ ಎಣ್ಣೆ, ಸ್ವಲ್ಪ ತುಪ್ಪವನ್ನು ಹಾಕಿ, ಎಣ್ಣೆ ಮತ್ತು ತುಪ್ಪ ಕಾದಾದ ನಂತರ ಜೀರಿಗೆ, ಸಾಸಿವೆಯನ್ನು ಹಾಕಿ ಇವು ಚಟಪಟ ಅಂತ ಸಿಡಿಯೋವರೆಗೂ ಸರಿಯಾಗಿ ಎಣ್ಣೆಯಲ್ಲಿ ಹುರ್ಕೋಬೇಕು. ಇದಾದ ನಂತರ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಎತ್ತಿರುವಂತಹ ಈರುಳ್ಳಿಯನ್ನು ಸೇರಿಸಿ ಹಾಗೂ ಮೆಣಸಿನ್ಕಾಯನ್ನು ಸೇರಿಸಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೋಬೇಕು. ಅದಾದ ನಂತರ ನಾನು ಮನೆಯಲ್ಲೇ ಅಲ್ಲ ಬೆಳ್ಳುಳ್ಳಿ ಪೇಸ್ಟನ್ನು ರೆಡಿ ಮಾಡಿ ಎತ್ತಿಟ್ಕೊಂಡಿರ್ತೀನಿ. ಅದು ಕೂಡ 1 ಟೇಬಲ್ ಸ್ಪೂನಷ್ಟು ಅಲ್ಲ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕಿ ಸರಿಯಾಗಿ ಫ್ರೈ ಮಾಡ್ಕೋಬೇಕು. ಅದಾದ ನಂತರ ಕರಿಬೇವನ್ನು ಸೇರಿಸಿ ಎಣ್ಣೆಯಲ್ಲಿ ಹುರ್ಕೋಬೇಕು. ಹಸಿ ವಾಸನೆ ಹೋಗೋ ತನಕ ಎಣ್ಣೆಯಲ್ಲಿ ಫ್ರೈ ಮಾಡ್ಕೋಬೇಕು. ಅದಾದ ನಂತರ ನಾನಿಲ್ಲಿ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ತೊಳೆದು ಎತ್ತಿಟ್ಟಿದ್ನಲ್ಲ ಬೀನ್ಸ್, ಕ್ಯಾರೆಟ್, ಪೊಟ್ಯಾಟೊನೂ ಕೂಡ ಹಾಕಿದ್ದೀನಿ. ನೀವು ಪೊಟ್ಯಾಟೊ ಕ್ವಾಂಟಿಟಿ ಮತ್ತು ಕ್ಯಾರೆಟ್ ಕ್ವಾಂಟಿಟಿ ನೋಡಿ ಹಾಕ್ಕೊಳ್ಳಿ. ನಮ್ಮ ಮನೆಯಲ್ಲಿ ಪೊಟ್ಯಾಟೊ ಹಾಕಿದರೆ ಜಾಸ್ತಿ ಇಷ್ಟಪಡಲ್ಲ, ಸೊ ಹೀಗಾಗಿ ನಾನು ಚಿಕ್ಕ ಸೈಜಿಂದ ಪೊಟ್ಯಾಟೊನ ಸೇರಿಸಿದ್ದೀನಿ. ಕ್ಯಾರೆಟು ಕೂಡ ಸಣ್ಣ ಸೈಜಿಂದ ಸೇರಿಸಿದ್ದೀನಿ. ಅದಾದ ನಂತರ ಸ್ವಲ್ಪ ಎಲ್ಲ ತರಕಾರಿಗಳನ್ನು ಹಾಕಿದ ನಂತರ ಸ್ವಲ್ಪ ಉಪ್ಪನ್ನು ಹಾಕಿ, ಸ್ವಲ್ಪ ಅರಿಶಿನ ಪುಡಿ ಹಾಕಿ ಸರಿಯಾಗಿ ಫ್ರೈ ಮಾಡ್ಕೋಬೇಕು. ಅದಾದ ನಂತರ 1 ಟೇಬಲ್ ಸ್ಪೂನ್ ಗರಂ ಮಸಾಲ, 1 ಟೇಬಲ್ ಸ್ಪೂನ್ ಧನಿಯಾ ಪೌಡರ್, ನಾನು ಇದನ್ನು ಮನೆಯಲ್ಲೇ ಮಾಡ್ಕೊಂಡಿದ್ದೀನಿ. 1 ಟೇಬಲ್ ಸ್ಪೂನ್ ಆಗುವಷ್ಟು ಜೀರಾ ಪೌಡರು, 1 ಟೇಬಲ್ ಸ್ಪೂನ್ ಆಗುವಷ್ಟು ಬಿರಿಯಾನಿ ಮಸಾಲವನ್ನು ಸೇರಿಸ್ಕೊಂಡು ಎಣ್ಣೆಯಲ್ಲೇ ಇದನ್ನು ಈ ಎಲ್ಲ ಮಸಾಲೆ ಪದಾರ್ಥಗಳನ್ನು ಸೇರಿಸ್ಕೊಂಡು ಸರಿಯಾಗಿ ಫ್ರೈ ಮಾಡ್ಕೋಬೇಕು. ಅದಾದ ನಂತರ ನಾನು ಮೊಸರನ್ನು ಕೂಡ ಮನೆಯಲ್ಲೇ ರೆಡಿ ಮಾಡ್ತೀನಿ. ಒಂದು ಲಾಗನ್ನು ಅಪ್ಲೋಡ್ ಮಾಡ್ತೀನಿ, ಮೊಸರನ್ನು ಯಾವ ರೀತಿ ಹೆಪ್ಪು ಹಾಕೋದು, ಗಟ್ಟಿಯಾಗಿ ಯಾವ ರೀತಿ ಮೊಸರು ರೆಡಿ ಮಾಡ್ಕೊಳ್ಳೋದು ಅನ್ನೋದು ಕೂಡ ನಾನೊಂದು ಲಾಗನ್ನು ಡೀಟೇಲಾಗಿ ಅಪ್ಲೋಡ್ ಮಾಡ್ತೀನಿ. ಮೊಸರನ್ನು ಹಾಕಿ ಆಮೇಲೆ ಒಂದು ಅರ್ಧಕ್ಕಿಂತ ಕಡಿಮೆ ಕ್ವಾಂಟಿಟಿಯಷ್ಟು ನೀರನ್ನು ಹಾಕಿ ಒಂದು 5ರಿಂದ 10 ನಿಮಿಷ ಲಿಡ್ಡನ್ನು ಕ್ಲೋಸ್ ಮಾಡಿ ಎಣ್ಣೆ ಬಿಡೋವರೆಗೂ ಅದನ್ನು ಬೇಯಿಸಲಿಕ್ಕೆ ಬಿಡಬೇಕು. 5ರಿಂದ 10 ನಿಮಿಷ ಸರಿಯಾಗಿ ಬೆಂದಾದಮೇಲೆ ನಾನಿಲ್ಲಿ 1.5 ಪಾವು ಅಕ್ಕಿಯನ್ನು ತೊಳೆದು ಚೆನ್ನಾಗಿ ಸೈಡಲ್ಲಿ ಎತ್ತಿಟ್ಟಿದ್ದೆ. ಅದನ್ನು ಕೂಡ ಎಣ್ಣೆಯಲ್ಲಿ ಫಸ್ಟು ಎಣ್ಣೆಯಲ್ಲಿ ಅಕ್ಕಿಯನ್ನು ಫ್ರೈ ಮಾಡಿಕೊಂಡು ಆಮೇಲೆ 1.5 ಪಾವು ಅಕ್ಕಿಗೆ 3 ಲೋಟ ಆಗುವಷ್ಟು ನೀರನ್ನು ಹಾಕ್ಕೊಂಡು ಒಂದು ಕುದಿ ಬರೋ ತನಕ ನಾನು ಕುದಿಸ್ಕೊಂಡೀನಿ. ಒಂದು ಕುದಿ ಬಂದಾದಮೇಲೆ ನಾನು ಲಿಡ್ಡನ್ನು ಕ್ಲೋಸ್ ಮಾಡ್ತೀನಿ. ಒಂದು ಕುದಿ ಬಂದಾದಮೇಲೆ ಅದನ್ನು ಟೇಸ್ಟ್ ನೋಡಬೇಕು. ಟೇಸ್ಟ್ ನೋಡಿದರೆ ಸ್ವಲ್ಪ ಉಪ್ಪು ಕಮ್ಮಿ ಬಿದ್ದಿತ್ತು, ನಾನು ಉಪ್ಪನ್ನು ಸೇರಿಸ್ಕೊಂಡೀನಿ. ಎಲ್ಲ ಟೇಸ್ಟು ಮತ್ತು ಉಪ್ಪನ್ನು ಸೇರಿಸ್ಕೊಂಡಾದಮೇಲೆ ನಾನು ಲಿಡ್ಡನ್ನು ಕ್ಲೋಸ್ ಮಾಡಿ 3 ವಿಸಿಲ್ ಕೂಗಿಸ್ಕೊಂಡೀನಿ. 3 ವಿಸಿಲ್ ಆದ ನಂತರ ನಮಗೆ ರುಚಿಯಾದಂತಹ ಬಿಸಿ ಬಿಸಿಯಾದಂತಹ ವೆಜಿಟೇಬಲ್ ಪಲಾವು, ಈಸಿ ರೆಸಿಪಿ ಇದು. ಅಂದರೆ ರಾತ್ರಿ ವೇಳೆ ಕ್ವಿಕ್ಕಾಗಿ ಆಗುವಂತಹ ವೆಜಿಟೇಬಲ್ ಪಲಾವ್. ಈ ರೀತಿ ಒಂದು ಸಲ ನೀವು ಮಾಡಿ ನೋಡಿ, ಸಿಂಪಲ್ ರೆಸಿಪಿ. ಬೇಸರ ಆದಾಗಂತೂ ಏನು ಮಾಡ್ಬೇಕು ಅನ್ನೋದು ಗೊತ್ತಾಗಲ್ಲಲ್ಲ, ಈ ರೀತಿ ಒಂದು ಸಲ ಮಾಡಿ ನೋಡಿ. ಇವಾಗ ಸೆಟ್ ದೋಸಾಗ ಹಿಟ್ಟನ್ನು ರೆಡಿ ಮಾಡ್ಕೊಳ್ಳೋದು. ನಾನು 3 ಲೋಟ ರೇಷನ್ ಅಕ್ಕಿ, ಅದರಿಂದ 3 ಲೋಟ ಮಂಡಕ್ಕಿ ಅಥವಾ ಚುಮ್ಮುರಿ, ಆಮೇಲೆ 1 ಬಟ್ಲ ಕೊಬ್ಬರಿ ಹಾಗೂ 1 ಬಟ್ಲ ಅವಲಕ್ಕಿಯನ್ನು ತೊಗೊಂಡಿನಿ. ಇವೆಲ್ಲವನ್ನು ಚುಮ್ಮರಿ ಅಥವಾ ಮಂಡಕ್ಕಿ, ನಮ್ಮ ಕಡೆ ಚುಮ್ಮರಿ ಅಂತ ಕರಿತೀವಿ, ಇದಕ್ಕೆ ಮಂಡಕ್ಕಿ ಅಂತಲೂ ಕರೀತಾರೆ. ಮಂಡಕ್ಕಿ, ಚುಮ್ಮರಿ ಅಥವಾ ಆಮೇಲೆ ಅವಲಕ್ಕಿ ಮತ್ತು ಕೊಬ್ಬರಿಯನ್ನು ನೀರಲ್ಲಿ ಚೆನ್ನಾಗಿ ತೊಳೆದು ಅಕ್ಕಿಯಲ್ಲಿ ನಾ ಏನು 3 ಲೋಟ ಅಕ್ಕಿ ಫಸ್ಟೇ ನಾನು ತೊಳೆದಿಟ್ಟಿದ್ದೆ, ಅದನ್ನು ನೀಟಾಗಿ ತೊಳೆದು ನೆನೆ ಹಾಕ್ಲಿಕ್ಕೆ ಇಟ್ಟಿದ್ದೆ. ಅವು ಕೂಡ ಒಂದು 4ರಿಂದ 5 ನಿಮಿಷ ಅಕ್ಕಿ ನೆನಿಬೇಕು. ಅದ್ರ ಜೊತೆ ಇವೆಲ್ಲ ಮಂಡಕ್ಕಿ, ಅವಲಕ್ಕಿ ಮತ್ತು ಕೊಬ್ಬರಿನೂ ಸೇರಿಸಿ ನಾನು ಇಲ್ಲಿ ಮಿಕ್ಸಿಯನ್ನು ಮಾಡ್ಕೊಂಡಿನಿ. ಎಲ್ಲವನ್ನು ಸರಿಯಾಗಿ ನುಣ್ಣಾಗಿ ರುಬ್ಕೋಬೇಕು, ತರಿ ತರಿಯಾಗಿ ರುಬ್ಕೋಬಾರ್ದು. ಸಾಫ್ಟ್ ಆಗುವ ಹದಕ್ಕೆ ಇದನ್ನು ನೀಟಾಗಿ ರುಬ್ಕೋಬೇಕು. ಎಲ್ಲವನ್ನು ರುಬ್ಬಾದ್ಮೇಲೆ ನಾನಿಲ್ಲಿ ಅದನ್ನು ಕೈಯಿಂದ ಚೆನ್ನಾಗಿ 5ರಿಂದ 10 ನಿಮಿಷ ಸರಿಯಾಗಿ ಮಿಕ್ಸ್ ಮಾಡ್ಕೋಬೇಕು, ಅಥವಾ ನೀವು ಸ್ಪೂನ್ ಸಹಾಯದಿಂದನಾದರೂ ಮಿಕ್ಸ್ ಮಾಡ್ಕೋಬೋದು. ಆಮೇಲೆ ಇದು ಪೂರ ನೆನೆಯೋ ಒಂದು ರಾತ್ರಿ ಪೂರ ನೆನೆಯೋವರೆಗೂ ಅದನ್ನು ಲಿಡ್ಡನ್ನು ಕ್ಲೋಸ್ ಮಾಡಿ ಮುಚ್ಚಿಡಬೇಕು. ಇದು ಬುಧವಾರದ ಲಾಗ್. ಇವತ್ತು ಗುರುವಾರ. ಗುರುವಾರ ಬೆಳಗ್ಗೆ ರಾಯರ ಪೂಜೆ ಮತ್ತು ದೇವರ ಪೂಜೆಯನ್ನು ಮುಗಿಸ್ಕೊಂಡು ದೇವಸ್ಥಾನಕ್ಕೆ ಹೋಗಿ ಬಂದು ನಾನಿಲ್ಲಿ ಟಿಫಿನಿಗೆ ರೆಡಿ ಮಾಡ್ತಾಯಿದ್ದೀನಿ.
ಫಸ್ಟು ಸೆಟ್ ದೋಸವನ್ನು ಹಾಕಿ ತೋರಿಸ್ತೀನಿ. ನಾನು ಹೇಳಿಕೊಟ್ಟಿರುವಂತಹ ಬ್ಯಾಟರ್ ಸೆಟ್ ದೋಸೆನಾದರೂ ಮಾಡ್ಬೋದು, ಇಲ್ಲ ಪ್ಲೇನ್ ದೋಸೆನಾದರೂ ಮಾಡ್ಬೋದು. ನಾನಿಲ್ಲಿ ಎರಡೂ ರೀತಿಯ ದೋಸೆವನ್ನು ಮಾಡಿ ತೋರಿಸ್ತಾ ಇದ್ದೀನಿ. ನಾನಿಲ್ಲಿ ನೀವು ಸೆಟ್ ದೋಸೆ ಈ ರೀತಿ ಚಿಕ್ಕ ಚಿಕ್ಕದಾಗಿ ಹಾಕದೆ ಒಂದು ಮೀಡಿಯಮ್ ಸೈಜಷ್ಟು ದೋಸೆವನ್ನು ಹಾಕ್ಬೋದು. ನಾನಿಲ್ಲಿ ಚಿಕ್ಕ ಚಿಕ್ಕ ಚಿಕ್ಕದಾಗಿ 3 ಸೆಟ್ ದೋಸೆವನ್ನು ರೆಡಿ ಮಾಡಿ ತೋರಿಸ್ತಾ ಇದ್ದೀನಿ. ಎಷ್ಟು ಸಾಫ್ಟಾಗಿ, ಎಷ್ಟು ಸ್ಪಾಂಜಿಯಾಗಿ ಸೆಟ್ ದೋಸೆ ನಮಗೆ ರೆಡಿ ಆಗ್ಯಾವು ಅಂತಂದು ನೀವು ನೋಡಬಹುದು. ಇದಾದ ನಂತರ ಇದಕ್ಕೆ ಕಾಂಬಿನೇಷನ್ ಕೊಬ್ಬರಿ ಚಟ್ನಿ ಅಥವಾ ಕಾಯಿ ಚಟ್ನಿ. ಕೊಬ್ಬರಿ ಚಟ್ನಿ ಅಥವಾ ಕಾಯಿ ಚಟ್ನಿ ನಾನು ಮುಂಚೆನೇ ರೆಡಿ ಮಾಡಿ ಎತ್ತಿಟ್ಕೊಂಡಿದ್ದೆ, ಅದು ಶೂಟ್ ಮಾಡಲಿಕ್ಕೆ ಆಗಲಿಲ್ಲ. ಅದು ಸ್ವಲ್ಪ ನೀರಾಗಿ ಇರಬೇಕು, ಇದು ಕಾಂಬಿನೇಷನ್ ಅದೇ ಸೆಟ್ ಆಗ್ತೈತಿ. ಇವಾಗ ಪ್ಲೇನ್ ದೋಸೆ, ನಾರ್ಮಲ್ಲಾಗಿ ನಾವು ಯಾವುದು ದೋಸೆ ಮಾಡ್ತೀವಲ್ಲ ಆ ಪ್ಲೇನ್ ದೋಸೆನೂ ಕೂಡ ಮಾಡಿ ತೋರಿಸಿದ್ದೀನಿ. ಯೂಶ್ವಲ್ಲಾಗಿ ಕೆಲವೊಬ್ರಿಗೆ ಉದ್ದಿನ ಬೇಳೆಯಿಂದ ಗ್ಯಾಸ್ಟ್ರಿಕ್ ಸಮಸ್ಯೆ ಆಗುತ್ತಲ್ಲ, ಹೀಗಾಗಿ ಉದ್ದಿನಬೇಳೆ ಕೂಡ ಪಿತ್ತ. ಸೊ ಹೀಗಾಗಿ ಉದ್ದಿನಬೇಳೆ ಜಾಸ್ತಿ ತಿನ್ನೋದ್ರಿಂದ ಗ್ಯಾಸ್ಟ್ರಿಕ್ ಸಮಸ್ಯೆ ಕೂಡ ಆಗ್ತೈತಿ. ಆದ್ದರಿಂದ ಈ ಥರ ನೀವು ಬ್ಯಾಟರ್ ರೆಡಿ ಮಾಡ್ಕೊಂಡು ನೋಡಿರಿ, ಎಷ್ಟು ಸಿಂಪಲ್ ಆದಂತಹ ಬ್ಯಾಟರ್ ರೆಡಿ ಆಗ್ತೈತಿ. ಇದನ್ನು 2 ದಿನ ಇಟ್ಟು ತಿನ್ನಬಹುದು, ಯಾವುದೇ ರೀತಿಯಾದಂತಹ ಹುಳಿ ಜಾಸ್ತಿ ಬರೋಂಗಿಲ್ಲ. ಹುಳಿ ಬಂದರೂ ಕೂಡ ಒಂದು ಸ್ವಲ್ಪ ಚೂರೇ ಚೂರು ಸಕ್ಕರೆಯನ್ನು ಹಾಕ್ಕೊಂಡು ಕೂಡ ನೀವು ಮಾಡ್ಕೋಬಹುದು. ಆಮೇಲೆ ಇದು ಈ ರೀತಿ ನಾವು ಬ್ಯಾಟರ್ ರೆಡಿ ಮಾಡಿ ದೋಸಾವನ್ನು ಮಾಡಿದ್ರೆ ನಾವು ಮಕ್ಕಳಿಗೂ ಕೂಡ ಕೊಡಲಿಕ್ಕೆ ಯಾವುದೇ ರೀತಿಯಾದಂಥ ಭಯ ಇಲ್ಲ. ಒಂದು ಸ್ವಲ್ಪ ತುಪ್ಪವನ್ನು ಹಾಕಿ ಮಕ್ಕಳಿಗೆ ತಿನ್ನಿಸಿದ್ರೂ ಕೂಡ ಚೆನ್ನಾಗಿರ್ತೈತಿ, ಹೆಲ್ತ್ಗೂ ಚಲೋ ಅನ್ನಿಸ್ತೈತಿ. ಎಷ್ಟು ಸಾಫ್ಟ್ ಆದಂತಹ ಸ್ಪಾಂಜಿ ಆದಂತಹ ನಮಗೆ ದೋಸೆ ರೆಡಿ ಆಗ್ತಾವೆ, ನೀವೇ ನೋಡಬಹುದು. ಈ ರೀತಿ ಒಂದು ಸಲ ದೋಸೆ ಬ್ಯಾಟರ್ ರೆಡಿ ಮಾಡಿಕೊಂಡು ಮನೆಯಲ್ಲಿ ಟ್ರೈ ಮಾಡಿ ನೋಡಿ, ಯಾವ ರೀತಿ ದೋಸೆ ಬಂದೈತಿ ಅಂತಂದು ಕಮೆಂಟ್ ಮಾಡಿ ಹೇಳಿ. ನನ್ನ ಚಾನಲ್ ಮತ್ತು ನನ್ನ ರೆಸಿಪೀಸ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್.